Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದಾರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು 5:30ಗೆ ಎದ್ದಿದ್ದೀನಿ. ಸೊ ಸಂಡೇ ಆಗಿರೋದ್ರಿಂದ ಸ್ವಲ್ಪ ಅರ್ಧ ಗಂಟೆ ಲೇಟಾಗಿ ಎದ್ದೆ. ಹೊಸಬ್ರು ಯಾರಾದರೂ ನನ್ನ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಆ್ಯಸ್ ಯೂಶುವಲ್ ನಾನು ಡೈಲಿ ಹೇಗೆ ನೀರನ್ನು ಕಾಯಿಸಿಟ್ಕೊಂಡು ಮತ್ತು ವಾಕಿಂಗಿಗೆ ಹೋಗಿ ಬರ್ತೀನೋ ಅದೇ ರೀತಿ ಇವತ್ತು ಕೂಡ ಮಾಡ್ಕೋತಾ ಇದ್ದೀನಿ. ಸೊ ಹಾಗಾಗಿ ಸ್ವಲ್ಪ ಶಾರ್ಟಾಗಿ ತೋರಿಸ್ತಾ ಇದ್ದೀನಿ. ಇವತ್ತು ಡೈಲಿ ಹೇಗಿದ್ರು ತೋರಿಸ್ತಾ ಇರ್ತೀನಲ್ವ, ಸೊ ಇವತ್ತು ಒಂದು ಸ್ವಲ್ಪ ಸ್ಪೆಷಲಾಗಿ ತೋರಿಸೋಣ ಅಂತ. ಅಂದರೆ ಸ್ಪೆಷಲ್ ಏನಂದರೆ ಇವತ್ತು ಒಂದು ಫಂಕ್ಷನ್ ಇದೆ, ಸೊ ಫಂಕ್ಷನ್ಗೆ ಹೋಗೋದಿದೆ. ಹಾಗಾಗಿ ನನ್ನ ಡಯಟ್ ರುಟೀನ್ ಏನಿದೆಯೋ ಅದನ್ನೆಲ್ಲ ಸ್ವಲ್ಪ ಕಟ್ ಕಟ್ ಮಾಡಿ ಆ ಫಂಕ್ಷನ್ಗೆ ಹೋಗೋ ವಿಡಿಯೋನೂ ಕೂಡ ಅಪ್ಲೋಡ್ ಮಾಡಬೇಕಿತ್ತಲ್ವ. ಸೊ ಹಾಗಾಗಿ ಲೆಂತಿ ಆಗುತ್ತೆ ಅನ್ನೋದು ಕಾರಣಕ್ಕೋಸ್ಕರ ಸ್ವಲ್ಪ ಶಾರ್ಟ್ ಶಾರ್ಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ ಇವತ್ತು. ಸೊ ಇವಾಗ ನಾನು ಬೆಳಗ್ಗೆ ನನ್ನ ವೆಯ್ಟ್ ಲಾಸ್ ಡ್ರಿಂಕ್ಸ್ನ ಇವತ್ತು ನಾನು ತಗೋತಾ ಇರೋದು ಚಕ್ಕೆ ನೀರನ್ನ ತಗೋತಾ ಇದ್ದೀನಿ. ಈ ಚಕ್ಕೆ ನೀರು ಕೂಡ ತುಂಬಾ ನಮಗೆ ಉಪಯೋಗ ಆಗುತ್ತೆ ವೆಯ್ಟ್ ಲಾಸ್ ಮಾಡೋ ಟೈಮಲ್ಲಿ. ಸೊ ನಮ್ಮ ಈ ಜರ್ನಿನಲ್ಲಿ ಚಕ್ಕೆ ನೀರನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ನಾನು ತೊಗೊತಾ ಇರೋದು ಒಂದೊಂದು ದಿನಕ್ಕೆ ಒಂದೊಂದನ್ನು ತಗೋತಾ ಇದ್ದೀನಿ. ಸೊ ಹೊಸೊಬ್ರು ಯಾರಾದರೂ ನನ್ನ ಈ ವಿಡಿಯೋನ ನೋಡ್ತಾ ಇದ್ದರೆ ಹಿಂದಿನ ಎಲ್ಲ ವಿಡಿಯೋಗಳನ್ನ ನೋಡ್ಕೊಂಡು ಬನ್ನಿ, ನಿಮ್ಗೆ ಅರ್ಥ ಆಗುತ್ತೆ. ಚಕ್ಕೆ ನೀರನ್ನ ಕುಡಿದ ನಂತರ ವಾಕಿಗೆ ಹೋಗೋದಕ್ಕೆ ಶುರು ಮಾಡ್ಕೋತೀನಿ. ಅಲ್ಲಿ ಕೂಡ ಇವತ್ತು ನನಗೊಂದು ಸ್ಪೆಷಲ್ ಅಂತಲೇ ಹೇಳ್ಬೋದು, ನವಿಲು ಕೂಡ ಸಿಕ್ತು ನನಗೆ. ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಗರಿಗಳಂತೂ ಬಿಚ್ಕೊಂಡು ಅದೆಷ್ಟು ಚೆನ್ನಾಗಿ ನರ್ತನ ಮಾಡ್ತಿತ್ತಂದರೆ ನೋಡೋದಕ್ಕೆ ಖುಷಿ ಆಗ್ತಿತ್ತು. ಬಟ್ ಆದರೆ ನಾನು ಸ್ವಲ್ಪನೇ ಅಷ್ಟೇ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಇದನ್ನು. ಇದು ನಾನು ಬರೋವಾಗಲೇ ನನ್ನ ಜೊತೆಗೆ ಇದು ಕೂಡ ವಾಕ್ ಮಾಡ್ಕೊಂಡು ಬರ್ತಾಯಿತ್ತು ಸೈಡಲ್ಲಿ ಇರೋವಂಥ ಜಾಗದಲ್ಲಿ. ಆದರೆ ಇದು ನಾನು ಎಲ್ಲಿ ಹಿಡ್ಕೊತೀನೋ ಅನ್ನೋ ಬೈಕೆ ಅದು ಹಾರ್ಕೊಂಡು ಹೋಗ್ಬಿಡ್ತು. ಬಟ್ ಆದರೂ ನೋಡೋಕ್ಕೆ ಖುಷಿ ಇತ್ತು, ತುಂಬ ಖುಷಿ ಆಯಿತು ನನಗೆ. ಬೆಳಗ್ಗೆ ಹೊತ್ತು ವಾಕ್ ಮಾಡೋವಾಗ ಹೀಗೆ ಏನಾದರೂ ಒಂದು ಪ್ರಾಣಿಗಳ ಕಣ್ಮುಂದೆ ಬಂದರೆ ನೋಡೋಕ್ಕೆ ಒಂಥರ ಕಣ್ಣಿಗೆ ತಂಪು ಅನ್ಸುತ್ತಲ್ವ. ನನಗಂತೂ ತುಂಬ ಖುಷಿ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ವಾಕ್ ಮಾಡಿಕೊಂಡು ವಾಕೆಲ್ಲ ಮುಗಿಸ್ಕೊಂಡು ಬರ್ತಾಯಿದ್ದೆ. ಸೊ ಬರೋವಾಗೂ ಕೂಡ ಇನ್ನೂ ಒಂದು ಪ್ರಾಣಿ ಅಡ್ಡ ಸಿಕ್ತು. ಅದು ಯಾವ ಪ್ರಾಣಿ ಅಂತ ಕೇಳ್ತೀರಾ? ನಾಯಿಗಳು. ಸೊ ಇವತ್ತು ಸಂಡೇ ಅಲ್ವಾ, ಆಲ್ಮೋಸ್ಟ್ ಎಲ್ಲರೂ ಕೆಲ್ಸಕ್ಕೆ ರಜೆ ಇರುತ್ತೆ ಅಂತ ಹೇಳ್ಬಿಟ್ಟು ನಾಯಿಗಳನ್ನ ಆಚೆ ಕರ್ಕೊಂಡು ಬಂದಿದ್ರು ವಾಕ್ ಮಾಡೋದಕ್ಕೆ. ಬೆಳಗ್ಗೆ ಬೆಳಗ್ಗೆ ಆ ಎಲ್ಲ ನಾಯಿಗಳನ್ನ ನೋಡೋಕ್ಕೆ ಭಯ ಆಗ್ತಿತ್ತು, ಯಾಕೆಂದರೆ ಹಂದಿ ಆನೆ ಇರೋ ಸೈಜ್ ಅಷ್ಟು ಇರ್ತಿತ್ತು ನಾಯಿಗಳೆಲ್ಲ. ಬಟ್ ಕ್ಯೂಟ್ ಕ್ಯೂಟಾಗಿ ಚಬ್ಬಿ ಚಬ್ಬಿಯಾಗಿರ್ತಿತ್ತು, ಗುಂಡ್ ಗುಂಡಿಗೆ ದಪ್ಪ ದಪ್ಪ ದಪ್ಪಗೆ. ಸೊ ಅವನು ಸಣ್ಣ ಆಗಲಿ ಅಂತ ಕರ್ಕೊಂಬರ್ತಿದ್ರು ಏನೋ ಗೊತ್ತಿಲ್ಲ ಪಾರ್ಕಿಗೆ. ಸೊ ನೋಡೋಕೆ ಒಂಥರ ಖುಷಿ ಆಗ್ತಿತ್ತು. ನಾನು ಅದನ್ನೇ ಅನ್ಕೊತಿದ್ದೆ ವಾಕ್ ಮಾಡುವಾಗ, ನಾಯಿಗಳ್ನು ಸಣ್ಣ ಮಾಡೋದಕ್ಕೆ ಪಾಪ ವಾಕ್ ಕರ್ಕೊಂಬರ್ತಾರೋ ಏನೋ ಅಂತ. ಸೊ ಹಾಗೆ ಅಲ್ಲಿಂದ ವಾಕ್ ಮುಗಿಸ್ಕೊಂಡು ಬಂದ ನಂತರ ನಾನು ಆ್ಯಸ್ ಯೂಶುವಲ್ ನನ್ನ ಬ್ರೇಕ್ಫಾಸ್ಟಿಗೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಇವತ್ತೇನು ಪ್ರಿಪೇರ್ ಮಾಡ್ಕೋತಿದ್ದೀನಿ ಅಂದರೆ ಸಿಂಪಲ್ಲಾಗಿ ಲೈಟಾಗಿ ಉಪ್ಪಿಟ್ಟನ್ನು ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಏನೂ ಇಲ್ಲ. ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ಈರುಳ್ಳಿ, ಟೊಮೆಟೊನ ಆ್ಯಡ್ ಮಾಡಿಕೊಂಡು ಈಗ ಅದಕ್ಕೆ ಒಂದು ಸ್ವಲ್ಪ ಪೆಪ್ಪರ್ ಪೌಡರ್ ಮತ್ತು ಜೀರಿಗೆ ಪೌಡರ್ನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಅದಕ್ಕೆ ಒಂಚೂರು ಗರಂ ಮಸಾಲ ಪೌಡರ್ನು ಕೂಡ ಆ್ಯಡ್ ಮಾಡಿಕೊಂಡು ಇವತ್ತು ಬನ್ಸಿ ರವೆ ಇಲ್ಲ ಅಥವಾ ಗೋಧಿ ನುಚ್ಚು, ಆ ಎರಡರಲ್ಲಿ ಯಾವುದಾದ್ರೂ ಒಂದು ಸಿಕ್ಕಿದ್ರೆ ನೀವು ಕೂಡ ಆ ಥರ ಮಾಡ್ಕೊಳ್ಳಿ. ನಾನಿಲ್ಲಿ ಮಾಮೂಲಿ ಬನ್ಸಿ ರವೆನೇ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಕಾಯಿ ತುರಿನ ಆ್ಯಡ್ ಮಾಡಿಕೊಂಡು ಕೊನೆಯಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಕಾಣಿಸೋದಕ್ಕೆ ಡೆಕೋರೇಟಿವ್ ಆಗಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಅದನ್ನು ಲಿಟಲ್ ಕ್ಲೋಸ್ ಮಾಡಿಟ್ಟು ಅದು ಎಲ್ಲ ಚೆನ್ನಾಗಿ ಉಪ್ಪಿಟ್ಟು ಅಂದರೆ ರವೆ ಎಲ್ಲ ಹರಳದ ಮೇಲೆ ಪ್ಲೇಟ್ಗೆ ಹಾಕ್ಕೊಂಡು ಈ ರೀತಿ ತಿಂತಾಯಿದ್ದೀನಿ. ಸೊ ಅದ್ರ ಜೊತೆಗೆ ನಾನಿಲ್ಲಿ ಒಂದು ಸೌತೆಕಾಯಿನ ಇಟ್ಕೊಂಡಿದ್ದೀನಿ. ಚಿಕ್ಕದಾದಂಥ ಒಂದು ಸೈಜಿಂದು ಸೌತೆಕಾಯಿ ಪೀಸ್ಗಳನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕರ್ಡನ್ನ ಹಾಕ್ಕೊಂಡಿದ್ದೀನಿ. ಉಪ್ಪಿಟ್ಟು ಪ್ಲೈನ್ ಮಾಡ್ಕೊಂಡಾಗ ತಿನ್ನೋಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು, ಬಟ್ ಉಪ್ಪಿಟ್ಟು ಇವತ್ತು ತುಂಬ ಚೆನ್ನಾಗೇ ಆಗಿತ್ತು. ಮೊಸರು ಏನೋ ಬೇಕಿರಲಿಲ್ಲ ಆಪ್ಷನಲ್ಲು, ಬಟ್ ನಾನು ಇರಲಿ ಅಂದರೆ ಕರ್ಡ್ ಕೂಡ ತಿನ್ನೋದು ನಮಗೇನು ಅಂತ ಬ್ಯಾಡ್ ಕೊಲೆಸ್ಟ್ರಾಲ್ ಅಲ್ಲ, ಅದು ಗುಡ್ ಕೊಲೆಸ್ಟ್ರಾಲ್ ಆಗಿರೋದ್ರಿಂದ ಮೊಸರನ್ನು ಕೂಡ ನಾವು ತಿನ್ಬೋದು. ಆದರೆ ಅತಿಯಾಗಿ ಯಾವುದು ತಿನ್ನಬಾರ್ದು. ಸೊ ಹಾಗಾಗಿ ಇವತ್ತು ಉಪ್ಪಿಟ್ಟು ಜೊತೆಗೆ ಮೊಸರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಹೊತ್ತು ನಾವು ತಿನ್ನುವಂಥ ಬ್ರೇಕ್ಫಾಸ್ಟ್ನ ಸ್ವಲ್ಪ ಹೆಲ್ದಿಯಾಗಿ ಅಥವಾ ನಮ್ಮ ಮನಸ್ಸಿಗೆ ಆತ್ಮಕ್ಕೆ ಖುಷಿಯಾಗುವಂಥ ಬ್ರೇಕ್ಫಾಸ್ಟ್ನ ತಿಂದಾಗ ಇಡೀ ದಿನ ಕೂಡ ನಾವು ಖುಷಿಯಾಗಿರ್ಬೋದು. ಮಾಡುವಂಥ ಕೆಲಸನೂ ಕೂಡ ಗಮನ ಇಟ್ಟು ಚೆನ್ನಾಗಿ ಕೆಲಸ ಮಾಡ್ತೀವಿ. ಸೊ ಹಾಗಾಗಿ ಬ್ರೇಕ್ಫಾಸ್ಟು ಚೆನ್ನಾಗಿರಬೇಕು ಬೆಳಗ್ಗೆ ಹೊತ್ತು. ಅದೇ ಏನಾದರೂ ನಮ್ಗೆ ಇಷ್ಟ ಆಗುವಂಥದ್ದು ಬ್ರೇಕ್ಫಾಸ್ಟ್ ನಾವು ತಿಂದಿಲ್ಲ ಅಂದರೆ ಇಡೀ ದಿನ ಎಲ್ಲ ಬೇಜಾರಾಗ್ತಾ ಇರುತ್ತೆ. ಸೊ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ, ಅದು ಕೂಡ ಒಂದು ಪಾರ್ಟ್ ಅಂತಲೇ ಹೇಳ್ಬೋದು. ಸೊ ಬ್ರೇಕ್ಫಾಸ್ಟ್ ಎಲ್ಲನೂ ಇವಾಗ ನಿಧಾನವಾಗಿ ಕೂತು ಎಂಜಾಯ್ ಮಾಡ್ಕೊತ ತಿಂತಾ ಇದ್ದೀನಿ. ಪ್ರತಿ ಸಲ ನಾನು ಹೇಳ್ದಾಗೆ ಅಂದರೆ ಇದು ಹೊಸಬ್ರು ನೋಡೋರಿಗೆ ಇದನ್ನು ಇನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಸೊ ಈ ಮೆಸೇಜನ್ನು ಪ್ರತಿ ಸತಿ ನಾನು ತಿನ್ನೋವಾಗ ನಾನು ಹೇಳ್ತಾ ಇರ್ತೀನಿ ಏನಂತ, ನಿಧಾನವಾಗಿ ತಿನ್ನಿ, ಬ್ರೇಕ್ಫಾಸ್ಟ್ನಾಗಲಿ ಊಟನಾಗಲಿ ನೀರನ್ನಾಗಲಿ ನಿಧಾನವಾಗಿ ತಿನ್ನಿ ಅಂತ ಹೇಳ್ತಾನೆ ಇರ್ತೀನಿ. ಸೊ ಇದನ್ನು ದಯವಿಟ್ಟು ನೀವು ವೆಯ್ಟ್ ಲಾಸ್ ಮಾಡಿ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಡೈಲಿ ನೀವು ಏನು ನಿಮ್ಮ ದಿನಚರಿಯನ್ನು ನೀವು ನಡೆಸ್ತಾ ಇರ್ತೀರೋ ಅದರಲ್ಲಿ ನೀವು ತಿನ್ನುವಂಥ ಊಟವನ್ನು ಯಾವುದೇ ಥರದ ಊಟನೇ ತಿನ್ನಿ, ನಾನ್ ವೆಜ್ ಆಗಿರ್ಬೋದು ವೆಜ್ ಆಗಿರ್ಬೋದು, ಯಾವುದನ್ನೇ ತಿಂದರೂ ಕೂಡ ನೀವು ಚೆನ್ನಾಗಿ ಅಗದು ತಿನ್ನಿ. ಯಾಕೆಂದರೆ 25ರಿಂದ 35ರವರೆಗೂ ಬಾರಿ ನಾವು ಚೆನ್ನಾಗಿ ಅಗ್ದು ತಿಂದರೆ ನಮಗೆ ಡೈಜೆಷನ್ ಪ್ರಾಬ್ಲಮ್ ಯಾವತ್ತೂ ಬರಲ್ಲ. ಹಾಗೆ ನಾವು ಏನು ತಿಂದರೂ ಅರಗಿಸ್ಕೊಳ್ಳೋಂಥ ಶಕ್ತಿ ನಮ್ಮ ಜೀರ್ಣಕ್ರಿಯೆಗಿರುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಈ ಮೆಸೇಜು ನಿಮಗೆ ಎಲ್ರಿಗೂ ಅರ್ಥ ಆಗಲಿ ಅನ್ನೋದು ಕಾರಣಕ್ಕೋಸ್ಕರ ಇದನ್ನು ಪ್ರತಿ ಸರಿ ನಾನು ಹೇಳ್ತಾನೆ ಬರ್ತಾ ಇದ್ದೀನಿ. ಬ್ಲೂಟೂತ್ ಯಾಕೆ ಹಾಕ್ಕೊಂಡಿದ್ದೀನಿ ಅಂತಂದರೆ ನಾನು ಮೋಟಿವೇಶ್ನಲ್ ಯಾವುದಾದ್ರೂ ಒಂದು ಸ್ಪೀಚನ್ನು ಕೇಳ್ತಾ ಇರ್ತೀನಿ. ನನಗೆ ಈ ರೀತಿ ಯಾವುದಾದ್ರೂ ಒಂದು ಮೋಟಿವೇಶ್ನಲ್ ಸ್ಪೀಚ್ ಆಗಿರ್ಬೋದು, ಸಾಂಗ್ಸ್ಗಳಾಗಿರ್ಬೋದು ಅಥವಾ ದೇವ್ರ ಸಾಂಗ್ಸ್ ಆಗಿರ್ಬೋದು, ಈ ರೀತಿ ಕೇಳಿಕೊಂಡು ನಾನು ಬ್ರೇಕ್ಫಾಸ್ಟ್ ಆಗಲಿ ಕೆಲಸಗಳನ್ನಾಗಲಿ ಮಾಡ್ತಾ ಇರ್ತೀನಿ. ನನಗೆ ಅದಕ್ಕೆ ಇವತ್ತು ಸ್ವಲ್ಪ ಭಾನುವಾರ ಅಲ್ವಾ, ಹಾಗಾಗಿ ಟೈಮ್ ಇತ್ತು. ಮತ್ತು ಇವತ್ತು ನನಗಷ್ಟು ಏನು ಎಲ್ಲದಕ್ಕೂ ಕೆಲಸ ಕೊಟ್ಟು ಮಾಡಬೇಕು ಅನ್ನೋ ಮನಸ್ಸಿರಲಿಲ್ಲ, ಸ್ವಲ್ಪ ರೆಸ್ಟ್ ಮಾಡಬೇಕು ಅನ್ನೋ ಒಂದು ಇದರಲ್ಲಿ ಮೈಂಡ್ಸೆಟ್ಟಲ್ಲಿದ್ದೆ ನಾನು. ಯಾಕೆಂದರೆ ನಮಗೆ ವೀಕ್ಲಿ ಫುಲ್ಲು ವರ್ಕ್ ಇರುತ್ತೆ, ಯಾವುದಾದ್ರೂ ಒಂದು ಕೆಲಸ ಅಂತೂ ನಾವು ಮಾಡ್ತಾನೆ ಇರ್ತೀವಿ. ಸೊ ಸಂಡೇ ಸಿಗೋ ಒಂದು ದಿನ ನಾವು ನನಗೆ ಹೇಗೆ ಇಷ್ಟ ಆಗುತ್ತೋ, ನಮಗೆ ಹೇಗೆ ಇಷ್ಟ ಆಗುತ್ತೋ ಆ ರೀತಿ ಇರಬೇಕು ಅಂತ ಇಷ್ಟಪಡ್ತೀವಿ. ಬಟ್ ಅದ್ರ ನಡುವೆ ನಾವು ಏನೂ ಮಾಡೋಕ್ಕಾಗಲ್ಲ. ಎಲ್ರಿಗೂ ಅಡುಗೆ ಮಾಡೋದಾಗಿರಲಿ ಅಥವಾ ಅವ್ರು ಕೇಳಿದ್ದು ನಾವು ಮಾಡಿಕೊಡೋದಾಗಿರಲಿ, ಮನೆ ಕೆಲಸಗಳು ಏನು ಪೆಂಡಿಂಗ್ ಇದೆಯೋ ಅದನ್ನು ಮುಗಿಸೋದಾಗಿರಲಿ, ಅದರೊಳಗಡೆ ನಾವು ಇನ್ವಾಲ್ವ್ ಆಗಲೇಬೇಕಾಗುತ್ತೆ. ಸೊ ಹಾಗಾಗಿ ನಾನು ಹೀಗೆ ಒಂದಷ್ಟು ಕೆಲಸಗಳನ್ನ ಮಾಡಿಕೊಂಡು ಆಮೇಲೆ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿಕೊಂಡು ಬ್ರೇಕ್ಫಾಸ್ಟ್ನ ಮಾಡ್ಕೋತಾ ಇದ್ದೆ. ಬ್ರೇಕ್ಫಾಸ್ಟ್ ಆಗಲಿ ಅಥವಾ ಊಟನಾಗಲಿ ತಿಂದ ತಕ್ಷಣ ನೀರು ಕುಡಿಬೇಡಿ ಅಂತ ನೀವೇ ಹೇಳ್ಬಿಟ್ಟು ನೀವೇ ನೀರು ಕುಡಿತೀರಾ ಅಂತ ನನಗೊಬ್ಬರು ಮೆಸೇಜ್ ಮಾಡಿದರು. ಬಟ್ ನಾನು ನೀರು ಕುಡಿತಾ ಇರೋದು ಇಲ್ಲಿ ಲೀಟ್ರ್ಗಟ್ಟಲೆ ನೀರು ಕುಡಿತಾ ಇಲ್ಲ ನಾನು. ಜಸ್ಟ್ ಒಂದು 250 ml ಅಷ್ಟು ನೀರನ್ನ ಮಾತ್ರ ನಾನು ಕನ್ಸ್ಯೂಮ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ನಾವು ತಿನ್ನುವಂಥ ಊಟನ ನೀಟಾಗಿ ನಮಗೆ ಡೈಜೆಷನ್ ಆಗಬೇಕಂದ್ರೆ ನೀರು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ತಿಂದು 1-2 ನಿಮಿಷ ಆದ ನಂತರ ನಾನು ನೀರನ್ನ ತಗೋತಾ ಇದ್ದೀನಿ. ಜಸ್ಟ್ 250 ml ಅಷ್ಟನ್ನು ಮಾತ್ರ ತಗೊಳ್ಳಿ. ಅದಾದ ನಂತರ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆದಮೇಲೆ ಮಾತ್ರನೇ ನೀವು ನೀರನ್ನ ಕುಡಿಬೇಕು. ಅದ್ರ ಮುಂಚೆ ನೀವು ಊಟ ಆಗಿದ ತಕ್ಷಣವೇ, ಒಬ್ರೊಬ್ರು ನೋಡಿದ್ದೀನಿ, ಒಂದು ಬಾಟ್ಲು, ಒಂದು ಲೀಟ್ರ್ ಬಾಟಲಷ್ಟು, ಹಾಫ್ ಲೀಟ್ರ್ ಬಾಟ್ಲಷ್ಟು ನೀರನ್ನ ತುಂಬಾ ಕುಡಿದು ಬಿಡ್ತಾರೆ. ಆ ಥರ ಮಾಡೋಕ್ಕೆ ಹೋಗಬೇಡಿ. ಸೊ ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ನನಗೆ ಕ್ವಶನ್ ಮಾಡಿದ್ದಕ್ಕೆ ನಾನು ಇದನ್ನು ಆನ್ಸರ್ ಮಾಡ್ತಾಯಿದ್ದೀನಿ ನಿಮಗೆ. ಹೌದು, ಕುಡಿಬೇಕು, ಬಟ್ ಎಷ್ಟು ಇಷ್ಟೊಂದು ಮಾತ್ರ ತಗೊಳ್ಳಿ, ಜಾಸ್ತಿ ತೊಗೊಳಕ್ಕೆ ಹೋಗ್ಬಿಡಿ, ಓಕೆನಾ? ನಂತರ ನಾನು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿದ ಮೇಲೆ ಸೊ ನನಗೆ ಸ್ವಲ್ಪ ಕೆಲಸಗಳಿತ್ತಂತ ಹೇಳಿದ್ನಲ್ಲ, ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕೋದಿತ್ತು. ಸೊ ಅದನ್ನು ಹಾಕಿ ಮನೆಯೆಲ್ಲ ಕಸ ಎಲ್ಲ ಗುಡಿಸಿ ಪಾತ್ರೆ ಎಲ್ಲ ತೊಳೆದು ನೆಲ ಎಲ್ಲ ಒರೆಸ್ಬಿಟ್ಟು, ಇವತ್ತು ಸಂಡೇ ಆದರೂ ಕೂಡ ನನಗೆ ಇಷ್ಟು ಕೆಲಸ ಇದ್ದೇ ಇತ್ತು. ಇದನ್ನೆಲ್ಲ ಮುಗಿಸಿ ಸ್ವಲ್ಪ ಬಟ್ಟೆನೆಲ್ಲ ಎತ್ಕೊಂಡು ಬಂದು ಬಟ್ಟೆನೆಲ್ಲ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೆ. ಈ ಎಲ್ಲ ಕೆಲಸಗಳನ್ನ ಇವತ್ತು ನಾನು ಮುಗಿಸ್ಕೊಂಡಿಲ್ಲ ಅಂದರೆ ಮತ್ತೆ ಮಂಡೇಗೆ ನನಗಿನ್ನ ಡಬಲ್ ಡಬಲ್ ಕೆಲಸಗಳಾಗ್ಬಿಡುತ್ತೆ. ಸೊ ಹಾಗಾಗಿ ಇವತ್ತೇ ಎಲ್ಲ ಸ್ವಲ್ಪ ಟೈಮ್ ಕೊಟ್ಟು ಮುಗಿಸ್ಕೊತಾ ಇದ್ದೀನಿ. ಇದಾದ ನಂತರ ನಾನು ಮಜ್ಜಿಗೆ ತಗೋತಾ ಇದ್ದೀನಿ. ಒಂದು 11:30 11:45 ಆಗೇ ಹೋಯಿತು. ಸೊ ಈಗ ನಾನು 11:45 ಮಜ್ಜಿಗೆನ ತಗೋತಾ ಇದ್ದೀನಿ. ಇಲ್ಲಿ ನಾನು ಇವತ್ತು ಮಸಾಲ ಮಜ್ಜಿಗೆನ ತಗೋತಾ ಇದ್ದೀನಿ. ಈ ಮಸಾಲ ಮಜ್ಜಿಗೆಗೆ ನಾನು ಹಾಕೊಂಡಿರೋವಂಥದ್ದು 1-2 ಗಡ್ಡೆಯಷ್ಟು ಕೊತ್ತಂಬರಿ ಸೊಪ್ಪು, 1 ಇಂಚಿಗಿಂತ ಕಮ್ಮಿ ಶುಂಠಿ, ಮತ್ತು ಕಾಳುಮೆಣಸು, ಮತ್ತು ಜೀರಿಗೆ ಪೌಡರು, ಸ್ವಲ್ಪ ಪಿಂಕ್ ಸಾಲ್ಟು ಅಥವಾ ಬ್ಲ್ಯಾಕ್ ಸಾಲ್ಟು ಅದನ್ನು ಆ್ಯಡ್ ಮಾಡಿಕೊಂಡು 1-1.5 ಲೀಟ್ರ್ ಮಜ್ಜಿಗೆಗೆ ನಾನು ಇದನ್ನು ಇದಿಷ್ಟು ಪೇಸ್ಟ್ ಥರ ಮಾಡಿಕೊಂಡು ಅದಕ್ಕೆ ಮಿಕ್ಸ್ ಮಾಡಿ ಕಡ್ದಿಟ್ಕೊಂಡಿದ್ದೀನಿ. ಸೊ ಅದನ್ನು ಇವತ್ತು ಹಾಕ್ಕೊಂಡು ನಾನು ಮಜ್ಜಿಗೆನ ತಗೋತಾ ಇದ್ದೀನಿ. ಮಸಾಲ ಮಜ್ಜಿಗೆ ತುಂಬ ಚೆನ್ನಾಗಿರುತ್ತೆ. ಈ ವೆದರಿಗೆ ಸಮ್ಮರ್ ಟೈಮಲ್ಲಿ ಚೆನ್ನಾಗಿರುತ್ತೆ ಕುಡಿಯೋದಕ್ಕೆ, ಸ್ವಲ್ಪ ಟೇಸ್ಟಿಯಾಗಿ ಕೂಡ ಇರುತ್ತೆ. ಸೊ ಯಾವಾಗಲೂ ಬರೀ ಪ್ಲೈನ್ ಮಜ್ಜಿಗೆ ತಗೋತಿದ್ದೆ, ಹಾಗಾಗಿ ಇವತ್ತು ಸ್ವಲ್ಪ ಮಸಾಲ ಮಜ್ಜಿಗೆನ ತಗೋತಾ ಇದ್ದೀನಿ. ಇದೆಲ್ಲ ಕೂಡ ನಮಗೆ ವೆಯ್ಟ್ ಲಾಸ್ಗೆ ಹೆಲ್ಪ್ ಮಾಡುತ್ತೆ. ಸೊ ಇವತ್ತು ಭಾನುವಾರ ಆಗಿರೋದ್ರಿಂದ ಮಧ್ಯಾಹ್ನದ ಊಟ ಇವತ್ತು ಬಿರಿಯಾನಿ ಮಾಡಿದ್ದೆ. ಸೊ ಹಾಗಾಗಿ ಇವತ್ತು ಬಿರಿಯಾನಿನೇ ತೊಗೊಂಡೆ. ಅದನ್ನು ನಾನು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಳಕ್ಕಾಗಲಿಲ್ಲ, ಸಾರಿ, ಅದೊಂದು ಮಿಸ್ ಮಾಡಿಬಿಟ್ಟೆ. ಅದಾದ ನಂತರ ನಾನು ಅಂದರೆ ಲೈಟಾಗೆ ತೊಗೊಂಡಿದ್ದೀನಿ ಇವತ್ತು, ಏನೋ ಹೆವಿಯಾಗಿ ತೊಗೊಂಡಿಲ್ಲ ನಾನು ನಾನ್ ವೆಜ್ಜು ಬಿರಿಯಾನಿನ.
ಸೊ ಹಾಗಾಗಿ ಅದಾದ ನಂತರ ನಮ್ಮ ಮನೆಯವರು ನನಗೆ ಸ್ವಲ್ಪ ಲಾಲಿಪಾಪ್ ಮಾಡ್ಕೊಂಡು ಕೊಡು, ಇವತ್ತು ಏನಾದರೂ ಸಂಡೇ ಸ್ಪೆಷಲ್ ಮಾಡಿಕೊಡು ಅಂತ ಹೇಳ್ತಿದ್ರು. ಅವ್ರಿಗೆ ಬಿರಿಯಾನಿ, ಚಿಕನ್ ಸಾಂಬಾರು ಅಥವಾ ಈ ಥರದ್ದು ಏನೇ ಮಾಡಿದ್ರು ಅದು ಸ್ಪೆಷಲ್ ಅಂತ ಅನ್ಸಲ್ವಂತೆ. ಚಿಕನಲ್ಲೇ ಬೇರೆ ರೀತಿ ಈ ಚಿಕನ್ ಕೈಮಾ ಉಂಡೆ ಅಥವಾ ಏನಾದರೂ ಈ ಥರ ಸ್ಪೆಷಲಾಗಿ ಮಾಡ್ಕೊಂಡು ಕೊಟ್ಟರೆ ಅದು ಸ್ಪೆಷಲ್ ಅಂತ ಅನ್ಸುತ್ತಂತೆ ಅವರಿಗೆ. ಸೊ ಹಾಗಾಗಿ ಈ ರೀತಿ ಏನಾದರೂ ನನಗೆ ಚಿಕನ್ ಕಬಾಬ್ ಅಥವಾ ಚಿಕನ್ ಲಾಲಿಪಾಪ್ ಈ ಥರದ್ದು ಏನಾದರೂ ಮಾಡಿಕೊಡು ಅಂತಿದ್ರು. ಸೊ ಹಾಗಾಗಿ ಸ್ವಲ್ಪ ಚಿಕನ್ನ ಅದಕ್ಕೆ ಅಂತಲೇ ಹೇಳ್ಬಿಟ್ಟು ತೊಗೊಂಡು ಬಂದು ಮಾಡಿಕೊಡ್ತಾ ಇದ್ದೆ. ಸೊ ಮತ್ತು ನಾನು ಹೊರಗಡೆ ಫಂಕ್ಷನ್ ಊಟಕ್ಕೆ ಹೋಗ್ತೀನಲ್ಲ, ಸೊ ಹಾಗಾಗಿ ಮತ್ತೆ ಅವ್ರು ಕೇಳಿದ್ಮೇಲೆ ಮಾಡಿಕೊಡ್ಬೇಕಲ್ಲ ಅಂತೇಳಿ ಮಾಡಿಕೊಡ್ತಾ ಇದ್ದೆ. ಅದಾದ ನಂತರ ನನಗೆ ಸ್ವಲ್ಪ ಮೆಹಂದಿ ಹಚ್ಚಿಸ್ಕೊಳ್ಳೋದಿತ್ತು. ಸೊ ಹಾಗಾಗಿ ನನ್ನ ಫ್ರೆಂಡ್ಗೆ ನಾನು ಹಚ್ಕೊಡ್ತಿದ್ದೆ, ನನಗೆ ನನ್ನ ಫ್ರೆಂಡ್ ಹಚ್ಕೊಟ್ರು. ಸೊ ಮೆಹಂದಿ ಹಚ್ಕೊಂಡಿದ ನಂತರ, ಯಾಕೆಂದರೆ ಇವತ್ತು ಫಂಕ್ಷನ್ ಇತ್ತಲ್ಲ, ಸೊ ಹಾಗಾಗಿ ಸ್ವಲ್ಪ ಹೇರ್ ಎಲ್ಲ ಸ್ವಲ್ಪ ಸಾಫ್ಟಾಗಿ ಸ್ಮೂತಾಗಿ ಹಾಗೆ ಆ್ಯಂಡ್ ಕಲರಿಂಗ್ ಬರಲಿ ಅಂತ ಹೇಳ್ಬಿಟ್ಟು ಮೆಹಂದಿನ ಅಪ್ಲೈ ಮಾಡಿಸ್ಕೊತಾ ಇದ್ದೀನಿ. ಸೊ ಹಾಗಾಗಿ ಅವ್ರಿಗೂ ಕೂಡ ಹಚ್ಕೊಂಡು ಕೊಟ್ಟೆ, ನಾನು ಕೂಡ ಹಚ್ಚಿಸ್ಕೊಂಡೆ. ಫೈನಲಿ 8 ಗಂಟೆಗೆ ಫ್ರೆಶ್ ಅಪ್ ಆಗಿ ರೆಡಿ ಆಗಿ ಇವಾಗ ಫ್ಯಾಮಿಲಿ ಜೊತೆ ಹೊರಟಿದ್ದೀನಿ. ಸೊ ನಾನು ನನ್ನ ಫ್ಯಾಮಿಲಿ ಒಂದು ಫಂಕ್ಷನ್ ಇದೆ, ಸೊ ಅಲ್ಲಿಗೆ ಹೊರಟಿದ್ದೀವಿ. ಫ್ಯಾಮಿಲಿ ಫಂಕ್ಷನ್ ಇದು. ಸೊ ಹಾಗಾಗಿ ಒಂದು ಮದುವೆ ಫಂಕ್ಷನ್ ಇತ್ತು, ಹೊರಟಿದ್ದೀವಿ. ಸೊ ವಿಡಿಯೋನ ಕೊನೆವರೆಗೂ ನೋಡ್ತಾ ಇರಿ, ನಾನು ವಿಡಿಯೋನ ಹೀಗೆ ಕಂಟಿನ್ಯೂ ಮಾಡ್ತಾ ಇರ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye.